ಗುರುಗಳೇ, ಇವಾಗ ಮಾಟ ಮಂತ್ರ ಆಗಿರುತ್ತಲ್ವಾ, ಅದು ಗೊತ್ತಾಗ್ಬೇಕು ಅಂತಂದ್ರೆ ಇವಾಗ ಗೊತ್ತಾಗಿರಲ್ಲ, ಇವಾಗ ಅದೇ ಅಂತ ಅನ್ಕೊಂಡಿರಲ್ಲ, ಮನೇಲಿ ಏನಾದ್ರೂ ಸಮಸ್ಯೆ ಆಗುತ್ತೆ.
ಮಾಟ ಮಂತ್ರ ಆಗಿದ್ರೆ ತುಳಸಿ ಗಿಡನೂ ಒಣಗ್ತದೆ, ನಾಯಿಗಳಿದ್ರೆ ನಾಯಿಗಳು ಸತ್ತೋಯ್ತವೆ, ಕುರಿ ಸತ್ತೋಯ್ತವೆ, ಮೇಕೆ ಸತ್ತೋಯ್ತವೆ. ಆದ್ಮೇಲೆ ಮನ್ಸನ್ ಘಟಕ ಮೂತು ಮೇಡಮ್ ಅವರೇ. ಎಲ್ಲ ಏನು ಗೊತ್ತಾ, ಎಲ್ಲ ಬೂದಿ ಹುಳು ತಂದು ಹಾಕೋದು ದೇವಸ್ಥಾನಗಳ ಹತ್ರ ನಾನು ಎಷ್ಟೋ ತೆಗ್ದಿದ್ದೀನಿ.
ಮಂತ್ರ ಅಂದ್ರೇನೆ ಭಯ ಪಡ್ತಿದ್ದಾರೆ ಅವ್ರು,
ಕೆಲವ್ರು ಏನು ಮಾಡ್ತಾರೆ, ಒಂದು ದಾಟು ಅಂಥದ್ದು ಇಂಥದ್ದು ಆಯ್ತದೆ, ಅವ್ರ ಟೈಮ್ ಕೆಟ್ಟೋಗಿದ್ದಾಗ ಅದು ಫುಲ್ ಮೈಗೆಲ್ಲ ಏರ್ತದೆ. ಅವಾಗ ಏನು ಮಾಡ್ತಾರೆ, ಎಲ್ಲ ನಾವು ಹೋಗಿ ಕೇಳಿದಾಗ, ನಮ್ಮಂಥವ್ರ ಹತ್ರ ಹೋಗಿ ಕೇಳಿದಾಗ ಯಾರೋ ಮಾಡಿಸ್ಬಿಟ್ಟವ್ರು ನಿಮ್ಮ. ಕೆಲವು ದಾಟ ಆಗಿರ್ತವೆ, ಕೆಲವು ಈ ಸತ್ತೋಗಿರ್ತಾರೆ ಸಮಸ್ಯೆಗಳು, ಆ ಸಮಸ್ಯೆಗಳು ಆಗಿ ಹೊಟ್ಟೆಲೆಲ್ಲ ಬಾಧೆ ಕೊಡ್ತಾ ಇರ್ತದೆ ಸತ್ತಿರೋದನ್ನು. ಆದರೆ ಮೈ ಮೇಲೆ ಬರಲ್ಲ, ತಿಂತಾ ಇರ್ತದೆ ಅದು ಒಂಥರ ಶುಗರ್ ಥರ ತಿಂತಾ ಇರ್ತದೆ ಮೈನ.
ಅವ್ರಿಗೆ ಗೊತ್ತಿರಲ್ಲ. ನಮಸ್ತೆ ವೀಕ್ಷಕರೇ, V1 ಸುದ್ದಿವಾಹಿನಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇಲ್ಲಿ ಗುರುಗಳಿದ್ದಾರೆ, ಗುರುಗಳನ್ನ ಮಾತಾಡ್ಸೋಣ ಬನ್ನಿ. ಗುರುಗಳೇ ನಮಸ್ತೆ.
ನಮಸ್ಕಾರ.
ಗುರುಗಳೇ, ಈಗಿನ ಕಾಲದಲ್ಲಿ ಮಾಟ ಮಂತ್ರ ಅಂದ್ರೆ ತುಂಬಾ ಜನಗಳು ಎದುರ್ತಾ ಇದ್ದಾರೆ, ಮತ್ತೆ ಅದರಿಂದ ನರಳ್ತಿದ್ದಾರೆ ಕೂಡ. ಅದು ಯಾವ ತರ ಪ್ರಯೋಗ ಮಾಡಿದ್ರೆ ಜನಕ್ಕೆ ಬೇಗ ಅಟ್ರಾಕ್ಟ್ ಆಗುತ್ತೆ, ಅಂದ್ರೆ ಅದು ತುಂಬಾ ಎಫೆಕ್ಟಿವ್ ಆಗುತ್ತೆ, ಅದ್ರ ಬಗ್ಗೆ ತಿಳಿಸ್ಕೊಡ್ತೀರಾ?
ತಿಳಿಸ್ಕೊಡ್ತೀವಿ ಮೇಡಮ್.
ಹಾ, ಹೇಳಿ.
ಮಾಟ ಮಂತ್ರ ಅಂದರೆ ಅದೆಲ್ಲ ಮಾಡೋದೆಲ್ಲ ಈಸಿಯಾಗಿ ಮಾಡಿಬಿಡ್ತಾರೆ, ಭಾರಿ ಸ್ಮೂತಾಗಿ ಮಾಡ್ಬಿಡ್ತಾರೆ. ಅದು ರೆಡಿ ಮಾಡಬೇಕು ಅಂದರೆ ಕಷ್ಟ,
ಅದನ್ನ ಸರಿ ಮಾಡ್ಬೇಕು ಅಂದ್ರೆ ಕಷ್ಟ.
ಸರಿ ಮಾಡಬೇಕು ಅಂದರೆ ಕಷ್ಟ. ಅದೇನು ಸ್ವಲ್ಪ ಅಮೌಂಟಲ್ಲೇ ಮಾಡಿಬಿಡ್ತಾರೆ ಕೆಲವರೆಲ್ಲ. ಕೆಲವು ಏನಂತ ಎಲ್ಲ ಪಕ್ಷಿಗಳಲ್ಲಿ ಅದರಲ್ಲಿ ಇದರಲ್ಲಿ ಬೂದಿ ಪ್ರಯೋಗ ಅವೆಲ್ಲ ಮಾಡ್ತಾರೆ. ಪಕ್ಷಿಗಳಲ್ಲಿ ಮಾಡ್ತಾರೆ, ಗೂಬೆಲ್ಲಿ ಮಾಡ್ತಾರೆ, ಕೆಲವೆಲ್ಲ ಮಾಡ್ತಾರೆ.
ಅದು ಎಷ್ಟು ದಿನಗಳು ತಗೊಳುತ್ತೆ ಮಾಡೋಕೆ ಮಾಟ ಮಂತ್ರ? ಯಾಕಂದ್ರೆ ಈಗಿನ ಕಾಲದಲ್ಲಿ ಎಲ್ಲರೂ ಅರ್ಧಕ್ಕರ್ಧ ಅದ್ರಿಂದಾನೇ ತುಂಬಾ ನರಳ್ತಿದ್ದಾರೆ. ಮಾಟ ಮಂತ್ರ ಅಂದ್ರೇನೆ ಭಯ ಪಡ್ತಿದ್ದಾರೆ, ಈ ತರ ಆಗತ್ತೆ ಪ್ರಯೋಗಗಳು, ನಮಗ್ ಸರಿ ಹೋಗ್ತಾ ಇಲ್ಲ ಅನ್ನೋದ್ರು ತುಂಬಾ ನೊಂದೋಗ್ಬಿಟ್ಟಿದ್ದಾರೆ ಜನ.
ಆದರೆ ಮಾಟ ಮಂತ್ರ ಎಲ್ಲರಿಗೂ ಮಾಡಿಸಲ್ಲ. ಕೆಲವ್ರು ಏನು ಮಾಡ್ತಾರೆ, ಒಂದು ದಾಟು ಅಂಥದ್ದು ಇಂಥದ್ದು ಆಯ್ತದೆ, ಅವ್ರ ಟೈಮ್ ಕೆಟ್ಟೋಗಿದ್ದಾಗ ಅದು ಫುಲ್ ಮೈಗೆಲ್ಲ ಏರ್ತದೆ. ಅವಾಗ ಏನು ಮಾಡ್ತಾರೆ, ಎಲ್ಲ ನಾವು ಹೋಗಿ ಕೇಳಿದಾಗ, ನಮ್ಮಂಥವ್ರ ಹತ್ರ ಹೋಗಿ ಕೇಳಿದಾಗ ಯಾರೋ ಮಾಡಿಸ್ಬಿಟ್ಟವ್ರು ನಿಮ್ಮವರು ಅಂತಾರೆ. ಕೆಲವು ದಾಟ ಆಗಿರ್ತವೆ, ಕೆಲವು ಈ ಸತ್ತೋಗಿರ್ತಾರೆ ಸಮಸ್ಯೆಗಳು, ಆ ಸಮಸ್ಯೆಗಳು ಆಗಿರ್ತವೆ. ಅದು ಹೊಟ್ಟೆಲೆಲ್ಲ ಬಾಧೆ ಕೊಡ್ತಾ ಇರ್ತದೆ ಸತ್ತಿರೋದನ್ನು. ಆದರೆ ಮೈ ಮೇಲೆ ಬರಲ್ಲ, ಅದು ಒಳಗೆ ತಿಂತಾ ಇರ್ತದೆ, ಅದು ಒಂಥರ ಶುಗರ್ ಥರ ತಿಂತಾ ಇರ್ತದೆ ಮೈನ.
ಅವ್ರಿಗೆ ಗೊತ್ತಿರಲ್ಲ.
ಅವ್ರಿಗೆ ಗೊತ್ತಿರಲ್ಲ.
ಅಂದ್ರೆ ಏನ್ ಸಿಂಪ್ಟಮ್ಸ್ ಬರುತ್ತೆ ಅವ್ರಿಗೆ?
ಇವಾಗ ಸತ್ತಿರ್ತಾರಲ್ವ ಮನೇಲಿ, ಅದು ಕರೆಕ್ಟಾಗಿ ಸೂತ್ಕ ಕ್ಲಿಯರ್ ಆಗಿರಲ್ಲ, ನೀಟಾಗಿ ಇದು ಮಾಡಿರಲ್ಲ.
ಅವ್ರು ನೀಟಾಗಿ ಏನು ಪ್ರೊಸೀಜರ್ ಮಾಡಿರಲ್ಲ.
ಯಾರಿಗೆ ಟೈಮ್ ಕೆಟ್ಟಿರ್ತದೋ ಅವ್ರಿಗೆ ಅಟ್ಕಾಯಿಸ್ತದೆ. ಮನೇಲಿ ಡೆವಲಪ್ಮೆಂಟ್ ಇರಲ್ಲ, ದುಡ್ಡು ಕಾಸು ಬರಲ್ಲ.
ಎಲ್ಲ ಲಾಸು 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 ಆಯ್ತಾ.
ಬಂದ್ರು ನಿಲ್ಲಲ್ಲ.
ಸತ್ತಿರೋ ಸಮಸ್ಯೆ ಇದ್ರೂ ಆ ಥರ ಆಯ್ತದೆ. ಮಾಟ ಮಂತ್ರದಲ್ಲೇ ಆಗಲ್ಲ. ಮಾಟ ಮಂತ್ರದಲ್ಲಿ ಏನಪ್ಪ ಅಂದರೆ, ಏನೋ ಹೋಗ್ಬೇಕಾದ್ರೆ ಬಿದ್ದೋಯ್ತಾರೆ, ಎಲ್ಲೋ ಗುದೀತಾರೆ ಗಾಡೀಲಿ, ಸ್ವಲ್ಪ ಕೈ ಕಾಲು ಹೊಡ್ತಾ ಬರ್ತವೆ, ಈ ಥರ ಸಮಸ್ಯೆ ಬರ್ತದೆ. ಆದರೆ ಈ ಸತ್ತಿರೋದು ಪ್ರಯೋಗ ಆಗ್ಬಿಟ್ರೆ ಅದು ಜಾಸ್ತಿ ಓವರ್ ಇರ್ತದೆ.
ಅಂದ್ರೆ ಕೆಲವ್ರಿಗೆ ಆಚೆ ಬರಲ್ಲ, ಅದು ಒಳಗಡೆನೆ ಇರುತ್ತೆ, ಗೊತ್ತಿರಲ್ಲ ಅವ್ರಿಗೆ. ಅದೇನೋ ಕಾಯಿಲೆ ಹಾಸ್ಪಿಟ್ಲ್ ಸಮಸ್ಯೆ ಅಂದ್ಬಿಟ್ಟು ಹಾಸ್ಪಿಟ್ಲ್ ಹೋಗ್ತಾರೆ.
ಒಂದು ಗಾಳಿ ಇದ್ರೆ ಬರಲ್ಲ ಈಚೆಗೆ, ಎರಡಿದ್ರೆ ಅದು ವೈರುತ್ವ ಆಯ್ತವೆ, ರೈಜ್ ಆಯ್ತದೆ, ಕಣ್ಣೆಲ್ಲ ಒಂಥರ ಈ ಸೊರೆ ಊದ್ ಥರ ತಿರುಗ್ತದೆ, ಯಾರನ್ನೋ ಒಂಥರ ಗುರಾಯಿಸ್ಕೊಂಡು ನೋಡೋದು, ಆ ಥರ ಎಲ್ಲ ಬರ್ತದೆ.
ಒಂದ್ ಗಾಳಿ. ಹಾ. ಹ್ಮ್ ಹ್ಮ್. ಅಂದ್ರೆ ಮನೇಲಿ ಯಾರು ಸತ್ತಿರ್ತಾರೋ ಅವ್ರ ಮನೇಲಿರೋರ್ಗೆ ಬರುತ್ತೆ ಅಂತನಾ?
ಅಟ್ಯಾಕ್ ಆಗಿದ್ರೆ ಆಗಿದ್ರೆ.
ಹಾ, ಆಗಿದ್ರೆ. ಹಾ. ಮತ್ತೆ ಇನ್ಯಾವ ತರ ಸಮಸ್ಯೆ ಬರುತ್ತೆ?
ಇವಾಗ ಕೆಲವ್ರು ಏನು ಗೊತ್ತಾ, ದೇವ್ರ ಪೂಜೆ ಮಾಡಲ್ಲ, ನಮ್ಮ ಮನೆ ದೇವರು ಅಂತಾರೆ. ಮನೆ ದೇವ್ರು ಬಿಟ್ಬಿಟ್ಟು ಎಲ್ಲೋ ಇರೋ ದೇವ್ರಿಗೆ ಹೋಯ್ತಾರೆ.
ಹ್ಮ್ ಹ್ಮ್ ಹ್ಮ್
ಇವಾಗ ನಮ್ಮ ದೇವ್ರು ನೋಡಿ ಹಿಂಗೆ ಅಂತ ಹೇಳ್ತೀವಿ, ಹೌದೇನೋ ಅಂತ ಇಲ್ಲಿಗೆ ಬರ್ತಾರೆ, ಪರಿಹಾರ ಸಿಕ್ಕಲ್ಲ ಅವ್ರಿಗೆ.
ಹ್ಮ್ ಹ್ಮ್
ಆ ಥರ ಸಮಸ್ಯೆಗಳು ತಿರುಗಿ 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 ಸುಸ್ತಾ ಇದ್ದಾರೆ.
ಹ್ಮ್ ಹ್ಮ್
ಅದನ್ನು ಕಂಡುಹಿಡಿಯೋ ಕೆಪಾಸಿಟಿ ಇರಬೇಕು. ನನ್ನ ಹತ್ರಕ್ಕೆ ಬಂದಾಗ, ಸ್ವಾಮಿ ಗುರುಗಳೇ, ನನಗೆ ಯಾಕೋ ಮೈ ಕೈ ಹೊಡೆತ, ತಲೆನೋವು, ಹೊಟ್ಟೆಲಿ ಬಾದಿ, ಊಟ ಮಾಡೋಕ್ಕಾಗಲ್ಲ, ಎದೆ ಎಲ್ಲ ಉರಿತದೆ, ನನಗೆ ಯಾರೋ <clears throat> ಮಾಡಿಸ್ಬಿಟ್ಟವ್ರೆ ಅಂತಾರೆ.
ಹ್ಮ್ ಹ್ಮ್
ಆಯ್ತಾ, ಆ ಥರ ಸಮಸ್ಯೆ ಇರ್ತದೆ. ಗೋರಿಬಿದ್ನೂರಲ್ಲಿ ಒಬ್ರಿಗೆ ದೇವಸ್ಥಾನ ಪೂಜಾರ ಅವರು, ಆ ಯಮ್ಮನಿಗೆ ಹೊಟ್ಟೆ ನೋಡಿ ಇಷ್ಟಪ್ಪ ಆಗ್ಬಿಟ್ಟಿತ್ತು, ಇಷ್ಟಪ್ಪ ಆಗಿತ್ತು ಹೊಟ್ಟೆ.
ಹ್ಮ್. ಹೊಟ್ಟೆನೇ ತಪ್ಪಾಗ್ಬಿಟ್ಟಿತ್ತು. ಹಾ ಹಾ.
ಅವನು ಪೂಜಾರಪ್ಪ, ಮುನೇಶ್ವರನ ಪೂಜೆ ಮಾಡೋದು.
ಹ್ಮ್.
ಅವನೇನು ತಿಳ್ಕೊಬಿಟ್ಟ, ನಾನು ದೇವಸ್ಥಾನ ಮಾಡಿರೋದಕ್ಕೆ ನನಗೆ ಯಾರೋ ಮಾಡಿಸ್ಬಿಟ್ಟವ್ರೆ ಅನ್ಕಂಡ.
ಅವ್ರಿಗೆ ಅವರೇ ಅನ್ಕೊಬಿಟ್ಟವ್ರೆ. ಹ್ಮ್ ಹ್ಮ್
ತಿರುಗಿ ಎಲ್ಲೆಲ್ಲ ಹೋಗಿ 50,000 ಮರಿ ಲಕ್ಷ ಎಲ್ಲ ಖರ್ಚು ಮಾಡಿ ಮಾಡ್ದ.
ಹ್ಮ್
ಆಮೇಲೆ ಅವನು ಮಾಡಿ ಮಾಡಿ ಸುಸ್ತಾಗಿ, ಇಲ್ಲಪ್ಪ ನೀನು ಚಿಕ್ಕ ಹುಡುಗಿಯಿಂದ ನಿಮ್ಮ ಹೆಂಗಸ್ರಿಗೆ ಸೇರ್ಕೊಬಿಟ್ಟದೆ, ಇದು ಪರಿಹಾರ ಮಾಡೋಕ್ಕಾಗಲ್ಲ, ಇರೋ ಗಂಟೆ ಊಟ ಹಾಕು ಅನ್ನಂತೆ.
ಹ್ಮ್ ಹ್ಮ್
ಆವಾಗ ನಾನು ಯಾವುದೋ ಒಂದು ಆನ್ಲೈನಲ್ಲಿ ಯಾರೋ ಮುಖಾಂತರ ಸಿಕ್ಕಿ ನಾನು ಆವಾಗ ನಾನು ಹೋದೆ, ಅರ್ಧ ಗಂಟೆಲಿ ರೆಡಿ ಮಾಡಿದೆ. ಅಮ್ಮ ಇವಾಗ ಚೆನ್ನಾಗವಳೆ,
ಹ್ಮ್. ಅದ್ ನಾನು ಕೇಳ್ಪಟ್ಟೆ, ಸುಮಾರು ಜೀವಗಳೆಲ್ಲ ಉಳ್ಸಿದೀರಾ ನೀವು.
ದೇವಸ್ಥಾನ ಎಲ್ಲ ರೆಡಿ ಮಾಡಿಕೊಟ್ಟೆ.
ಒಂದ್ ಅರ್ಧ ಗಂಟೆ, ಒಂದು ದಿನ ಎರಡು ದಿನ ಟೈಮ್ ತಗೊಳ್ತಿಲ್ಲ ನೀವು, ಅರ್ಧ ಗಂಟೆ ಅಷ್ಟೊತ್ತಿಗೆ ಅದನ್ನ ಪರಿಹಾರ ಮಾಡಿ ಕಳಿಸ್ತಾ ಇದ್ದೀರಾ.
ನಾನು ಪೂಜೆ ಹಾಕಿ ರೆಡಿ ಆಗ್ಬೇಕು, ಇಲ್ಲೇ ರೆಡಿಯಾಗಿ ಅವ್ರು ಓಕೆ ಕೊಡಬೇಕು.
ಹಾ. ಹ್ಮ್. ಅದು ಕೇಳ್ಪಟ್ಟೆ ನಾನು, ತುಂಬಾ ಸುಮಾರು ಸಾಕಷ್ಟು ಇನ್ನೇನ್ ಸಾಯ್ತಾರೆ ಅನ್ನೋ ಮೂಮೆಂಟ್ ಅಲ್ಲಿ ಬದುಕಿಸ್ಕೊಟ್ಟಿದ್ದೀರಾ ಅನ್ನೋದು ಕೇಳ್ಪಟ್ಟೆ.
ಹಾಸ್ಪಿಟ್ಲಲ್ಲಿ ಹೊಲ್ಟೋಗವ್ರೆ ಅನ್ನೋರ್ನ ಬದುಕ್ಸಿದೀನಿ, ಹೊಲ್ಟೆ ಹೋಗ್ಬಿಟ್ರು ಅಂತಂದ್ರೆ.
ಹ್ಮ್ ಹ್ಮ್ ಹ್ಮ್. ಅಂದ್ರೆ ಸುಮಾರು ಇವಾಗ ಎಮರ್ಜೆನ್ಸಿ ಕೇಸ್ ಇರುತ್ತೆ, ಅವ್ರು ಬರಕ್ಕಾಗಲ್ಲ, ಹಾಸ್ಪಿಟಲ್ ಅಲ್ಲಿ ಇರ್ತಾರೆ, ಅಂತ ಸಮಸ್ಯೆ ಆದ್ರೆ ನೀವೇನ್ ಮಾಡ್ತೀರಾ?
ಕಾಂಟ್ಯಾಕ್ಟ್ ಮಾಡ್ತೀನಿ,
ಕಾಂಟ್ಯಾಕ್ಟ್ ಮಾಡ್ತೀರಾ? ಅಂದ್ರೆ ಫೋನಲ್ಲೇ ಪರಿಹಾರ ಕೊಡುವಂಥದ್ದು ಏನಾದ್ರು ಇರುತ್ತಾ?
ಫೋನ್ನಲ್ಲೂ ಮಾಡ್ತೀನಿ.
ಹಾ.
ಆದರೂ ಹೋಗಿ ಒಂದ್ಸತಿ ನೋಡ್ತೀನಿ, ವಿಸಿಟ್ ಕೊಟ್ಟು ನೋಡಿ ಮನುಷ್ಯ ಯಾವ ಮೂಮೆಂಟ್ ಅವನೇ, ಒಂದು ಹಾಸ್ಪಿಟ್ಲ್ ಕಾಯಿಲೆನ, ಇಲ್ಲ ಬೇರೆ ಥರ ಏನಾದ್ರು ಸಮಸ್ಯೆ ಅದ, ಇಲ್ಲ ಗ್ರಹಗತಿಗಳ ಸಮಸ್ಯೆ ಅವ, ಈ ಥರ ಇರ್ತವೆ.
ಹ್ಮ್ ಹ್ಮ್
ಕೆಲವ್ರು ಗಾಡಿ ಓಡಿಸ್ತಾ ಇರ್ತಾರೆ, ಬಿದ್ದೋಗಿರ್ತಾರೆ, ನೆಲಗ್ರಹವಾಗಿರ್ತದೆ, ಅವನ ಬಾಡಿ ಎಲ್ಲ ತಿಂತಾ ಇರ್ತದೆ, ಎಲ್ಲ ಶುಗರ್ ಪೇಷಂಟ್ ಆದಂಗೆ ಆಗ್ಬಿಡ್ತಾನೆ, ಮೈಯೆಲ್ಲ ಚರ್ಮ ಎಲ್ಲ ಒಣಗೋಯ್ತದೆ.
ಹ್ಮ್.
ಇವಾಗ ಮಾಟ ಮಂತ್ರ ಸಮಸ್ಯೆ ಇರುತ್ತೆ. ಇವಾಗ ಅಂಥದಕ್ಕೆ ನೀವು ಇವಾಗ ನಮಗೆ ಗೊತ್ತಿರಲ್ಲ ಮಾಟ ಮಂತ್ರ ಆಗೈತೋ ಇಲ್ಲ ಏನಾಗೈತೋ ಸಮಸ್ಯೆ ಗೊತ್ತಿಲ್ಲ, ಇಲ್ಲ ಇಲ್ಲಿಗೆ ಬರ್ಬೇಕು ನಾವು ಈ ಕ್ಷೇತ್ರಕ್ಕೆ ಬರ್ಬೇಕು ಅಂತ ಅಂದ್ರೆ ಬರಕ್ಕಾಗಲ್ಲ. ಅಂಥದಕ್ಕೆ ನೀವು ಬರ್ಬೇಕು, ನಾವು ಇಂಥ ಸಮಸ್ಯೆ ನಾವು ಬಗೆಹರಿಸ್ಬೇಕು ಅಂದ್ಬಿಟ್ಟು ವಿಡಿಯೋ ನೋಡ್ಕೊಂಡು ಫೋನ್ ಮಾಡ್ತಾರೆ ನಿಮ್ಗೆ. ಅಂಥವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ? ಗೊತ್ತಿರಲ್ಲ, ಅಂದ್ರೆ ಅಲ್ಲ, ಅವ್ರಿಗೆ ಬರಕ್ಕಾಗಲ್ಲ, ಒಂದ್ ಸಲಹೆ ಕೊಡೋದಾದ್ರೆ ಹೇಳ್ತೀರಾ ಅವ್ರಿಗೆ?
ಕಾಂಟ್ಯಾಕ್ಟ್ ಮಾಡ್ತೀನಿ ನಾನು ಇಲ್ಲಿಂದಾನೇ ನೋಡಿ ಹೇಳ್ತೀನಿ ಬೇಕಾದ್ರೆ ಅವ್ರಿಗೆ.
ನಿಮ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಹೇಳ್ತೀರಾ?
ಹಾಂ, ಹೇಳ್ತೀನಿ. ಆ ಥರ ಇರ್ತದೆ ಸಮಸ್ಯೆ. ಇವಾಗ ನೋಡಿ, ಒಬ್ರು ಬಳ್ಳಾರಿಯಿಂದ ಬಂದಿದ್ರು ಅವಲೇ, ನೀವು ಬರೋಕ್ಕೆ ಮುಂಚೆ ಬಳ್ಳಾರಿ ಇರೋರು. ಅವನು ಸುಮಾರು ಎಲ್ಲೆಲ್ಲೋ ಸುಮಾರು ದುಡ್ಡು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ದೀನಿ ಅಂದ. ಅವನಿಗಿರೋ ಸಮಸ್ಯೆನೇ ಬೇರೆ ಆಯ್ತಾ. ಅವ್ರಿಗೆಲ್ಲ ಹೇಳ್ ಕಳಿಸ್ದೆ, ಭಾನುವಾರ ಬರ್ರಪ್ಪ ಅಂತ.
ಅವರು ತುಂಬಾ ಸೀರಿಯಸ್ ಆಗಿ ಬಂದಿದ್ರು.
ಹೌದೌದು. ಇವಾಗ ದೇವಸ್ಥಾನಗಳ ಬಗ್ಗೆ ಇರಲಿ, ಮನೆ ಬಗ್ಗೆ ಇರಲಿ, ಎಲ್ಲ ಇರ್ತವೆ. ಇವಾಗ ಮನೇಲಿ ಏನೋ ಒಂಥರ ಮಕ್ಳು, ಹೆಣ್ಮಕ್ಳು ಇರ್ತಾರೆ, ಗಂಡು ಮಕ್ಳು ಇರ್ತಾರೆ, ಮದುವೆ ಆಗಲ್ಲ, ಹೊಸ್ದಾಗಿ ಮನೆ ಕಟ್ಟಿರ್ತಾರೆ, ಯಾರೋ ಒಬ್ರು ಐನೋರ್ನ ಕರ್ಕೊಂಬಂದು ಹೋಮ ಮಾಡಿಸಿರ್ತಾರೆ. ಆ ಹೋಮ ಮಾಡಿರೋದು ಏನು ಮಾಡ್ತಾರೆ ಅಂದರೆ, ಯಾರೋ ಕಮ್ಮಿ ರೇಟಲ್ಲಿ ಮಾಡೋನ್ನ ಕರ್ಕೊಂಬಂದು ಮಾಡಿಸ್ಬಿಡ್ತಾರೆ. ಅವ್ನು ದಪ್ಪ ದಪ್ಪ ಮಾಡಿ ಹೋಯ್ತಾನೆ. ಆ ಭೂಮಿಲಿ ಏನು ಸಮಸ್ಯೆ ಇರ್ತದೆ ಅಂತ ಗೊತ್ತಾಗಲ್ಲ. ಅದು ಭೂಮಿಲಿ ಸಮಸ್ಯೆ ಇದ್ದಾಗೂ ಮನೆ ಡೆವಲಪ್ಮೆಂಟ್ ಆಗಲ್ಲ ಅದು.
ಅದರಿಂದನೂ ಸಮಸ್ಯೆ ಉಂಟಾಗುತ್ತೆ.
ಹೌದು.
ಅಂದ್ರೆ ಆ ಜಾಗಕ್ಕೆ ಯಾರು ಹೋಗ್ತಾರೆ ಅದು ಅವ್ರಿಗೂ ಎಫೆಕ್ಟ್ ಆಗುತ್ತೆ.
ಏನು ಅವ್ರು ಡೆವಲಪ್ಮೆಂಟ್ ಆಗಕ್ಕಾಗಲ್ಲ. ಅವ್ರು ನೋಡಿ ಇದೇ ತಿಳ್ಕೊಳೋದು, ಯಾರೋ ನಮ್ಮ ಅಣ್ಣನೋ ನನ್ನ ಗಂಡನವ್ರ ಅಣ್ಣನೋ ಮಾಡಿಸ್ಬಿಟ್ಟವನೆ, ಇಲ್ಲ ನಮ್ಮ ಸೊಸೆ ಕಡೆಯವ್ರು ಮಾಡಿಸ್ಬಿಟ್ಟವ್ರೆ ಅಂತ ಈ ಥರ ತಿಳ್ಕೊತಾರೆ. ಅದನ್ನು ಕರೆಕ್ಟಾಗಿ ಪರ್ಫೆಕ್ಟಾಗಿ ಕಂಡುಹಿಡಿಯೋರಾಗಬೇಕು ಅಲ್ವಾ?
ಅಂದ್ರೆ ಗೊತ್ತಿರಲ್ಲ, ಅದು ಎಲ್ಲದಕ್ಕೂ ಮಾಟ ಮಂತ್ರನೇ ಅಲ್ಲ. ನಾವು ಸಮಸ್ಯೆ ನಾವು ಹುಡ್ಕೋಬೇಕು, ನಾವು ಏನ್ ಸಮಸ್ಯೆಯನ್ನ ನೋಡ್ಕೊಂಡು
ಎಲ್ಲದಕ್ಕೂ ಮಾಟ ಮಂತ್ರನೇ ಇರಲ್ಲ. ಕೆಲವ್ರು ಏನ್ ಮಾಡ್ತಾರೆ, ಬರೀ ಮಾಟ ಮಂತ್ರ ಮಾಟ ಮಂತ್ರ ಅಂತ ಇರ್ತಾರೆ. ಯಾರೋ ಹೆವಿ ಇರೋರು ಮಾಡ್ತಾರೆ ಅವೆಲ್ಲ ಫುಲ್ಲು. ಇವಾಗ ನನಗೆ ಏನೋ ಜೀವ ಹೋಗೋ ಮೂಮೆಂಟ್ ಇದ್ದಾಗ ನಾನು ಯಾರನ್ನ ಹಿಡ್ದು ಮಾಡ್ತೀನಿ ಅಲ್ವಾ? ಸುಮ್ಮನೆ ಬೈಯೋದಕ್ಕೆ, ಹೊಡೆದಾಟಕ್ಕೆ, ಕುಸ್ತಿಗೆ ಅವಕ್ಕೆಲ್ಲ ಮಾಡ್ತಾರ? ಮಾಡಲ್ಲ. ಏನೋ ಅವ್ರಿಗೆ ಆಧಿಕ ಇರ್ಬೇಕು, ಲಕ್ಷಾಂತರ ರೂಪಾಯಿ ಕೋಟ್ಯಾಂತರ ರೂಪಾಯಿ ಆಧಿಕ ಇರಬೇಕು. ಹಂಗಿದ್ರೆ ಮಾತ್ರ ಕೈ ಹಾಕ್ತಾರೆ, ಇಲ್ಲಾಂದ್ರೆ ಎಂತ ಕೈ ಹಾಕ್ತಾರೆ?
ಹಾಕಲ್ಲ ಯಾರು.
ಹಾಕಲ್ಲ. ಸುಮ್ಮನೆ ಯಾರನ್ನ ಮಾಡ್ತಾರ? ಮಾಡಲ್ಲ. ಅದರಲ್ಲೂ ಸ್ವಲ್ಪ ಯಾರೋ ದೊಡ್ಡ ದೊಡ್ಡವರು, ಇವನ್ನ ತೆಗಿಲೇಬೇಕು, ಇವನ್ ಜಮೀನು ನನಗೆ ಬೇಕೇ ಬೇಕು, ಇವನ್ ಮನೆ ನನಗೆ ಬೇಕೇ ಬೇಕು ಅನ್ನೋರು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಮಾಡ್ತಾರೆ. ಎಲ್ಲರಿಗೂ ಮಾಡಲ್ಲ. ಇವಾಗ ದೇವಸ್ಥಾನಕ್ಕೆ ಬರೋರೆಲ್ಲ 90% ನಿಮ್ಗೆ ಮಾಟ ಮಂತ್ರ ಆಗದೆ ಅಂತ ಹೇಳ್ತಾರೆ, ಆಯ್ತಾ? ನನ್ನ ಹತ್ರಕ್ಕೆ ಬರೋರು ಮಾಟ ಮಂತ್ರದವ್ರು ಯಾರೋ ತಿಂಗಳಿಗೆ ಒಬ್ಬರೋ ಇಬ್ಬರೋ, ಇಲ್ಲ 6 ತಿಂಗಳಿಗೆ ಒಬ್ಬರೋ ಇಬ್ರು.
ಅಂದ್ರೆ ಅವ್ರು ಅಲ್ಲಿಂದ ಹಿಂಗ ಅನ್ಕೊಂಡ್ ಬರ್ತಾರೆ ಮಾಟ ಮಂತ್ರ ಅಂತ, ನೀವು ಅದು ಸರಿನೋ ಇಲ್ವೋ ಅಂತ ನೀವ್ ಹೇಳ್ತೀರಾ ಅಷ್ಟೇ.
ಹೌದು, ನಾನು ಏನು ಸಮಸ್ಯೆ ಇದೆ ನೋಡಿ ಕಂಡಿಡ್ತೀನಿ, ಆದ ತಕ್ಷಣನೇ ಪರಿಹಾರ ಮಾಡ್ತೀನಿ ಅವ್ರಿಗೆ. ಅವ್ರಿಗಿಲ್ಲೇ ರಿಸಲ್ಟ್ ಕೊಡ್ತೀನಿ, ಅವ್ರು ಹೋಯ್ತಾರೆ ಆ ಥರ.
ಅಂದ್ರೆ ಇಲ್ಲಿ ಬಂದವರು ಯಾರು ಸಮಸ್ಯೆ ಹೊತ್ಕೊಂಡ್ ಬರ್ತಾರೆ, ಸಮಸ್ಯೆನ ಕ್ಲಿಯರ್ ಮಾಡ್ಕೊಂಡು ಇಲ್ಲಿಂದ ಹೋಗ್ತಾರೆ.
ಹೌದೌದು. ಇವಾಗ ದೇವಸ್ಥಾನಗಳು ಸಮಸ್ಯೆ ಇರ್ತವೆ ವಿಪರೀತ. ದೇವ್ರನ್ನ ತಂದು ಕುಂಡ್ರಿಸಿರ್ತಾರೆ, ಹೋಮ ಮಾಡಿಸ್ತಾರೆ. ಅವನ ಯಾರೋ ಬರ್ತಾನೆ, ಜೀವ ಕಳೆ ಕೊಟ್ಟಿದ್ದೀನಿ ದೇವ್ರಿಗೆ ಅಂತಾನೆ. ಹೆಂಗ್ ಕೊಡಕ್ಕಾಯ್ತದ ಅದಕ್ಕೆ? ಕೊಡೋಕ್ಕಾಗಲ್ಲ, ಅಲ್ಲೇ ಕುಂತ್ಕೊಂಡು ಕೊಡೋಕ್ಕಾಗಲ್ಲ. ಅದು ದೇವ್ರು ಇಂಥ ಜಾಗ ಅಂತ ಇಷ್ಟು ಡಿಫ್ರೆನ್ಸ್ ಅಂತ ಬರ್ತದೆ. ಆ ಡಿಫ್ರೆನ್ಸಿಂದ ಆ ವಿಗ್ರಹಕ್ಕೆ ಪಾಸ್ ಮಾಡಬೇಕು.
ಆ ಥರ ಮಾಡಿದ್ರೆ ಮಾತ್ರ ಅದಕ್ಕೆ ಶಕ್ತಿ ಬರೋದು. ಸುಮ್ಮನೆ ನಾವು ವಿಗ್ರಹನೇ ಕುಂಡ್ರಿಸ್ಬಿಟ್ಟು ಹೋಮ ಮಾಡ್ದೋ, ಅನ್ನದಾನ ಮಾಡ್ದೋ, ಅದು ಮಾಡ್ದೋ, ಇದು ಮಾಡ್ದೋ, ದೇವ್ರ ಮೆರೆಸ್ತೋ ಅಂದ್ರೆ ಬರಲ್ಲ ಅದು.
ಅಂದ್ರೆ ಅದರಿಂದ ಆ ತರ ಮಾಡೋದ್ರಿಂದ ಅವ್ರಿಗೆ ಸಮಸ್ಯೆ ಉಂಟಾಗುತ್ತಾ?
ಪೂಜಾರಿಗಳು ಸಮಸ್ಯೆ ಆಯ್ತದೆ.
ಹ್ಮ್ ಹ್ಮ್
ಯಾಕೆಂದ್ರೆ ಅಲ್ಲಿ ದೇವ್ರಿರಲ್ಲ, ಎಲ್ಲೋ ದೇವ್ರು ಇರ್ತದೆ, ಅದು ಸಮಸ್ಯೆ ಆಯ್ತದೆ. ಅದೇ ಇದೇ ಜಾಗದಲ್ಲಿ ಪರ್ಫೆಕ್ಟ್ ಆಗಿ ಇದ್ದು ಕುಂಡ್ರಿಸ್ರೆ ಓಕೆ, ಏನು ಆಗಲ್ಲ. ದೇವಸ್ಥಾನ ಕಟ್ಟುವಾಗೇನೆ ಚೆಕ್ ಮಾಡ್ಬೇಕು ಅದನ್ನ. ಆ ಬೌಂಡ್ರಿಲಿ ಎಲ್ಲಿ ದೇವ್ರ ಶಕ್ತಿ ಅದೇ ಅಂತ ನೋಡಿ ಆ ಶಕ್ತಿ ಇರೋ ಜಾಗದಲ್ಲೇ ಪೀಠ ಕುಂಡ್ರಿಸ್ಬೇಕು, ಅಲ್ಲೇ ದೇವಸ್ಥಾನ ಕಟ್ಟಬೇಕು. ಇವಾಗ ಒಂದು 5 ಎಕರೆ ಜಾಗ ಇರ್ತದೆ, ಸೆಂಟ್ರಲ್ ದೇವಸ್ಥಾನ ಕಟ್ಬಿಟ್ರೆ ನಮ್ಮ ಜಮೀನು ಮಾರಕ್ಕಾಗಲ್ಲ, ನಮ್ಮ ಜಮೀನು ಅಧ್ವಾನ ಆಯ್ತಾರೆ ಅಂದ್ಬಿಟ್ಟು ಅಂಟು ಜನಗಳು ಇರ್ತಾರೆ. ಅವಾಗ ಏನು ಮಾಡ್ತಾರೆ, ಎಲ್ಲ ಒಂದು ಹಳ್ಳದ ಪಕ್ಕದಲ್ಲೋ ಒಂದು ಮರದಡಿನ ತಗೊಂಡೋಗಿ ಕಟ್ತಾರೆ ದೇವಸ್ಥಾನನ. ಅದು ಅಲ್ಲೇ ಇರ್ತದೆ ಶಕ್ತಿ, ಎಲ್ಲಿ ಸೆಂಟ್ರು ಅಲ್ಲಲ್ಲಿ ಇರ್ತದೆ. ಅವಾಗ ಬರಲ್ಲ ಅದು. ಅವಾಗ ಅವ್ರ ಮನೇನೂ ಡೆವಲಪ್ಮೆಂಟ್ ಆಗಲ್ಲ, ಯಾರು ದೇವಸ್ಥಾನ ಪೂಜಾರರು ಡೆವಲಪ್ಮೆಂಟ್ ಆಗಲ್ಲ.
ಬಂದವ್ರ ಸಮಸ್ಯೆನೂ ಪರಿಹಾರ.
ಕೆಲವ್ರಿಗೆ ಎಣ್ಣೆ ತಗೊಂಬಂದು ದೀಪ ಹಚ್ಚಕ್ಕೂ ಕೆಪಾಸಿಟಿ ಇರಲ್ಲ, ಇಲ್ಲ ಇವಾಗೂನು ಪೂಜಾರಿಗಳಿಗೆ.
ಹ್ಮ್
ಜನ ಬರಲ್ಲ, ಅವನ ಕೈಯಿಂದ ಹಾಕೊಂಡು ಮಾಡ್ತಾನ?
ಹ್ಮ್ ಹ್ಮ್, ಖಂಡಿತ.
ಮಾಡಲ್ಲ. ಹೂವು ತರಕ್ಕೂ ಮಾಡಲ್ಲ. ನಾನು ಎಷ್ಟೋ ದೇವಸ್ಥಾನಗಳು ನೋಡಿದ್ದೀನಿ, ಒಂದೊಂದುವರೆ ಬೇವಿನ ಸೊಪ್ಪು ತಗೊಂಬಂದು ಎಲ್ಲ ಮುಡಿಸ್ಬಿಟ್ಟು ಸುಮ್ಮನೆ ಒಂದಿಷ್ಟು ಎಣ್ಣೆ ಬಿಟ್ಟು ಆ ತಕ್ಷಣಕ್ಕೆ ಪೂಜೆ ಮಾಡಿ ಬಿಡೋರು ಅವ್ರೆ.
ಹ್ಮ್ ಈಗಲೂ ಇದ್ದಾರೆ.
ಇವಾಗ ಅವ್ರೆ. ಅದಕ್ಕೆ ಏನು ಮಾಡ್ಬೇಕಪ್ಪ ಅಂದ್ರೆ, ಒಬ್ಬ ದೇವಸ್ಥಾನ ಮಾಡೋನ್ ಪೂಜಾರಿ ಒಬ್ಬ ಗುರುಗಳ ಮುಖಾಂತರ ಅಷ್ಟೋ ಎಷ್ಟೋ ವಿದ್ಯೆ ಕಲ್ತ್ಕೊಂಡು ಅವ್ನು ತಿಳ್ಕೊಂಡಿರ್ಬೇಕೇನು ಅಂತ ಅಲ್ವಾ?
ಖಂಡಿತ.
ಇವಾಗ ನೀನು ಗಾಡಿ ಓಡ್ಸೋಕ್ಕೆ ಕಲ್ತಿದ್ರೆ ಗಾಡಿ ಓಡಿಸ್ತೀಯ, ಏಕ್ದಮ್ ಗಾಡಿ ಓಡಿಸೋ ಅಂದ್ರೆ ಹೋಗಿ ಬಿದ್ದೋಯ್ತೀಯ.
ಇಲ್ಲಾಂದ್ರೆ ಹೌದು.
ಅಷ್ಟೇ ಅಲ್ವಾ? ನಿನಗೆ ಆಸೆ ಇರ್ತದೆ ಗಾಡಿ ಓಡಿಸ್ಬೇಕು ಅಂತ.
ಹೌದು, ನಾನು ಕಲ್ತಿದ್ದೆ ಓಡಿಸ್ತೇನೆ, ಇಲ್ಲಾಂದ್ರೆ ಇಲ್ಲ.
ಅಲ್ವಾ? ಇಲ್ಲಾಂದ್ರೆ ಬಿದ್ದೋಯ್ತೀಯ.
ಹ್ಮ್ ಹ್ಮ್
ಇದು ಹಂಗೇನೆ, ದೇವಸ್ಥಾನ ಮಾಡೋದೇನು ಅಷ್ಟೊಂದು ಸುಲಭ ಅಲ್ಲ. ಇವಾಗ ಕೆಲವರೆಲ್ಲ ಮುನೇಶ್ವರನ ಅಲ್ಲಿ ಇಲ್ಲಿ ಪೂಜೆಕತ್ತಾರೆ, ಹೊಲಗಳ ಹತ್ರ ಎಲ್ಲ ವರ್ಷಕ್ಕೊಂದ್ಸತಿ ಮಾಡ್ತಾರೆ.
ಖಂಡಿತ.
ವರ್ಷದ ಗಂಟ ದೇವ್ರು ಇರ್ತದ?
ಇರಲ್ಲ.
ಇರಲ್ಲ. ನಾವು ಒನ್ ಟೈಮ್ ಊಟ ತಿಂದಿಲ್ಲ ಅಂದ್ರೆ ಇರೋಕ್ಕಾಗಲ್ಲ. ನಾವು ಮನೇಲಿ ಅಡುಗೆ ಮಾಡಿಲ್ಲ ಅಂದ್ರೆ ಹೋಟ್ಲ್ ಹುಡಿಕೊಂಡು ಹೋಯ್ತೀವಿ. ದೇವ್ರುಗಳು ಹಂಗೇನೆ, ದೇವ್ರ ಶಕ್ತಿ ಇರ್ತದೆ. ಯಾರಿಗೆ ಹೆಂಗೋ ಗೊತ್ತಿಲ್ಲ, ನಾವು ಅದೆಲ್ಲ ದೇವ್ರದ್ದು ನಮಗೆಲ್ಲ ಆಕ್ಟಿವ್ ಆಗದೆ ಅದೆಲ್ಲ ಏನು ಪ್ರೋಸೆಸ್ಸು ಅಂತ ಎಲ್ಲ ನಮ್ಗೆ ಆಗದೆ. ಅದೆಲ್ಲ ಆಗಿರೋದಕ್ಕೆ ನಾವಿರೋದು. ನಾನು ನಂಬೋ ಮನ್ಸಲ್ಲ ಅವೆಲ್ಲ.
ಹ್ಮ್ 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 ಅಂದ್ರೆ ನಿಮ್ ಕ್ಷೇತ್ರಕ್ಕೆ ಭೇಟಿ ನೀಡಬೇಕು ಅಂದ್ರೆ ಯಾವ ದಿನಗಳಲ್ಲಿ ನೀವು ಸಿಗ್ತೀರಾ ಜನ?
ಫೋನ್ ಮಾಡಿ ನಾನು ಮಂಗಳವಾರ ಶುಕ್ರವಾರ ಇರ್ತೀನಿ, ಭಾನುವಾರ ಇರ್ತೀನಿ, ಇಲ್ಲೇನೆ, ಎಲ್ಲೂ ಹೋಗಲ್ಲ, ಇಲ್ಲೇ ಪೂಜೆ ಇರ್ತವೆ. ಮಿಕ್ಕಿದ ಟೈಮ್ನಲ್ಲಿ ಹತ್ತಾಯ್ತಾ ಹೋಗ್ತೀನಿ. ಫೋನ್ ಮಾಡಿದ್ರೆ ಸಾಕು ನನಗೆ.
ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಏನಾದ್ರು ಮಾಡಬೇಕು ನಿಮ್ಗೆ ಅಂತಂದ್ರೆ ನೀವು ಸಿಗ್ತೀರಾ? ಎಮರ್ಜೆನ್ಸಿ ಏನಾದ್ರು ಇತ್ತು, ಇವಾಗ ಹಾಸ್ಪಿಟಲ್ದು ಏನಾದ್ರು ಇತ್ತು ಅಂದ್ರೆ.
ಸಿಗ್ತೀನಿ. ನಾವು ಹಿಂಗೆ ಹೋಯ್ತಾ ಇರ್ತೀವಲ್ಲ ಸಿಕ್ಕಾಪಟ್ಟೆ. ಇವಾಗ ಅಕಸ್ಮಾತ್ ಈ ಕಡೆ ಬಳ್ಳಾರಿ, ಹುಬ್ಳಿ, ಆಮೇಲೆ ಚಳ್ಳಕೆರೆ ಈ ಕಡೆ ಎಲ್ಲ ಆ ಸರೌಂಡಿಂಗ್ ಹತ್ತ, ಈ ಕಡೆ ಮೈಸೂರು ಈ ನೆಟ್ಟಲ್ಲಿ ಇರ್ತೀನಿ.
ಹ್ಮ್ ಹ್ಮ್
ಆ ಕಡೆ ಹತ್ರದಲ್ಲ ಆ ಕಡೆ ಇರೋರು ಫೋನ್ ಮಾಡಿದ್ರೆ ಅಲ್ಲಲ್ಲಿ ಕಾಂಟ್ಯಾಕ್ಟ್ ಮಾಡ್ತೀನಿ.
ಅದೇ ಭಕ್ತರ ಮನೆಗೆ ಹೋಗಿ ಅವ್ರಿಗೇನ್ ಸಮಸ್ಯೆ ಇದೆ ಮಾಡ್ತೀರಾ?
ಹೌದು, ಇವಾಗ ಮನೇಲಿ ಪ್ರಾಬ್ಲಮ್ ಇದ್ದಾಗ ಹೋಗೇಬೇಕು, ಇಲ್ಲಿಂದ ಮಾಡೋಕ್ಕಾಗಲ್ಲ.
ಹ್ಮ್ ಹ್ಮ್
ಇವಾಗ ನಾವು ಹೇಳ್ಬೋದು ಅಷ್ಟೇ, ಏನೋ ಮಾಡ್ಕೊಡ್ತೀನಿ ತಗೊಳೋ, ನಿನ್ನ ಮನೇಲಿ ಕಟ್ಕೋ, ಪೂಜೆ ಮಾಡೋ 48 ದಿನ ಅಂತ ಹೇಳ್ತಾರೆ. ಅವ್ರ ಮನೇಲಿ ಸತ್ತೋಗಿರೋರ್ ಸಮಸ್ಯೆ ಇರ್ತದೆ, ದೇವರ ಆಕರ್ಷಣೆ ಬರಲ್ಲ, ಅವ್ರ ಮನೆ ದೇವ್ರು ಬರಲ್ಲ. ಅವಾಗ ನಾವು ಹೋಗ್ಲೇಬೇಕು ಅದನ್ನ.
ನೀವು ಹೋಗಿ ಅಲ್ಲಿ ಏನ್ ಸಮಸ್ಯೆ ಇದೆ
ಮಾಡಲೇಬೇಕು. ನಾವೇನೇ ಮಾಡಿಕೊಟ್ರು ಅದು ಲೆಕ್ಕಕ್ಕೆ ಬರಲ್ಲ, ಅದು ಡೆವಲಪ್ಮೆಂಟ್ ಆಗಲ್ಲ.
ಇಲ್ಲಿಂದ ನೀವು ಏನ್ ಬರಲ್ಲ. ಹೌದು ಹೌದು.
ಯಾಕೆಂದ್ರೆ ಅವರು ಏನೋ ಮಾಡಿಕೊಟ್ಟವ್ರೆ ಗುರುಗಳು ಸ್ವಾಮಿಗಳು, ಪೂಜೆ ಮಾಡೋಣ, ಇವತ್ತು ಒಳ್ಳೇದಾಯ್ತದೆ ನಾಳೆ ಒಳ್ಳೇದಾಯ್ತದೆ ಅಂತ ಹೇಳ್ತಾರೆ.
ಗುರುಗಳೇ, ಇವಾಗ ಮಾಟ ಮಂತ್ರ ಆಗಿರುತ್ತಲ್ವಾ, ಅದು ಗೊತ್ತಾಗ್ಬೇಕು ಅಂತಂದ್ರೆ ಇವಾಗ ಗೊತ್ತಾಗಿರಲ್ಲ, ಇವಾಗ ಅದೇ ಅಂತ ಅನ್ಕೊಂಡಿರ್ತಾರಲ್ವಾ, ಅಂತವ್ರಿಗೆ ನೀವ್ ಏನ್ ಹೇಳ್ತೀರಾ ಅಂದ್ರೆ ಇವಾಗ ಒಂದ್ ತುಳಸಿ ಗಿಡ ಒಣಗದ ಮನೇಲಿ ಏನಾದ್ರೂ ಸಮಸ್ಯೆ ಆಗುತ್ತೆ,
ಮಾಟ ಮಂತ್ರ ಆಗಿದ್ರೆ ತುಳಸಿ ಗಿಡನೂ ಒಣಗ್ತದೆ, ನಾಯಿಗಳಿದ್ರೆ ನಾಯಿಗಳು ಸತ್ತೋಯ್ತವೆ, ಕುರಿ ಸತ್ತೋಯ್ತವೆ, ಮೇಕೆ ಸತ್ತೋಯ್ತವೆ, ದನ ಸತ್ತೋಯ್ತವೆ. ಅವೆಲ್ಲ ಪೂರ್ತಿ ಆದ್ಮೇಲೆ ಮನ್ಸನ್ಗೆ ಅಟ್ಕಾಯಿಸ್ಕೊತದೆ.
ಇವಾಗ ಪ್ರಾಣಿ ಇರಲ್ಲ ಮನೇಲಿ, ಅಂತವ್ರಿಗೆ
ಅಂಥವ್ರು ಮನುಷ್ಯನಿಗೆ ಅಟ್ಕಾಯಿಸ್ಕೊತದೆ, ಫುಲ್ಲು.
ಮನುಷ್ಯನ್ಗೇನೆ ಸಮಸ್ಯೆ ಕಾಡುತ್ತೆ
ಆಮೇಲೆ ಏನಾಯ್ತು ಅಂದ್ರೆ ಅವ್ರು ಹಾರ್ಟ್ ಅಟ್ಯಾಕ್ ಆಗೋಯ್ತು ನನ್ನ ಗಂಡನಿಗೆ ಅಂತಾರೆ, ಟಕ್ ಅಂತ ಎಗರ್ಬಿಡ್ತಾರೆ ಅವರು,
ಜೀವನೇ ಉಂಟೋಗುತ್ತೆ,
ಹೊರಟೋಯ್ತದೆ. ಅವಾಗ ಕೇಳಿದ್ರೆ ಏನು ಅಂತ ಡಾಕ್ಟರ್ ಹೇಳ್ತಾರೆ, ಹಾರ್ಟ್ ಅಟ್ಯಾಕ್ ಆಯ್ತಮ್ಮ ನಿನ್ನ ಗಂಡನಿಗೆ, ಹೋದ ಅಷ್ಟೇ. ಮನ್ಸ ಸಾಮಾನ್ಯಕ್ಕೆ ಯಾರು ಸಾಯಲ್ಲ, ಏನೊಂದು ಸಮಸ್ಯೆ ಇದ್ರೇನೆ ಸಾಯಕ್ಕೆ ಸಾಧ್ಯ.
ಹಾಸ್ಪಿಟ್ಲ್ಗೆ ಹೋದ್ರೆ ಬರೀ ಹಾರ್ಟ್ ಅಟ್ಯಾಕ್ ಅಂತ ಗೊತ್ತಾಗತ್ತಷ್ಟೇ
ಅಷ್ಟೇ. ಅವನು ಟಕ್ ಅಂತ ಎಗರಿದ್ರೆ ಹಾರ್ಟ್ ಅಟ್ಯಾಕ್ ಅಂತಾರೆ ಅಷ್ಟೇ.
ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ ಧನ್ಯವಾದ.